Hi, good morning Moiza.
Good morning sir.
ಇವತ್ತು ನಮ್ಮ ಮನೆಗೆ ಬೆಳಗ್ಗೆನೇ ಬಂದಿದ್ಯಾ?
ಹೌದು.
ಒಂದು ಮ್ಯಾಜಿಕ್ ಮಾಡಿ ತೋರಿಸ್ತೀನಿ.
ಓಕೆ.
ಜಸ್ಟ್ ಇದೊಂದು ಇದೆಯಲ್ಲ, ಹೋಲ್ಡ್ this. ಇಲ್ಲ, ಒಂದು ಸಿಲಿಂಡರ್ ಇದೆ. Can you see this?
ಹ್ಞೂ. Yeah.
It is an empty cylinder. ಇದರಲ್ಲಿ ಏನೂ ಇಲ್ಲ, ಹೌದಾ?
ಹ್ಞೂ. ಹೌದು.
ಇದಕ್ಕೆ ನಾಲ್ಕು ತೂತು ಮಾಡಿದ್ದಾರೆ, ಇಂಟರ್ಸೆಕ್ಷನ್ ಪಾಸ್ ಆಗೋ ಥರ.
ಹ್ಞೂ. ಓಕೆ.
ಒಂದು ನೀಡ್ಲನ್ನು ಹಂಗೆ ಹಾಕ್ತೀನಿ, ಇನ್ನೊಂದು ನೀಡ್ಲನ್ನು ಆಪೋಸಿಟ್ ಡೈರೆಕ್ಷನ್ ಹಾಕ್ತೀನಿ. ಅಂದರೆ ಇಲ್ಲಿ ಎರಡು ನೀಡ್ಲುಗಳು ಆಪೋಸಿಟ್ ಡೈರೆಕ್ಷನ್ ಹೋಗುತ್ತೆ.
ಹ್ಞೂ.
ಈಗ ಇದಕ್ಕೇನೇ ಪದಾರ್ಥ ಹಾಕಿದ್ರು ನಾ ಎರಡನ್ನೂ ಚುಚ್ಚಬೇಕು ಅಂದರೆ ಒಳಗಡೆ ಇರೋ ತೂತಾಗಲೇಬೇಕು, ಹೌದಾ?
ಹೌದು.
ಅದು ನಾನಿವತ್ತು ಮಾಡೋ ಮ್ಯಾಜಿಕ್ ಏನಂದರೆ, ಈ ಬಲೂನನ್ನು ಇದ್ರೊಳಗಡೆ ಇಟ್ಟು ಇದನ್ನು ಆಪೋಸಿಟ್ ಡೈರೆಕ್ಷನ್ ಎರಡೂ ಕಡೆಯಿಂದ ನೀಡ್ಲನ್ನು ಚುಚ್ತೀನಿ. ನಂಬ್ತೀಯಾ?
ಬಲೂನ್ ಒಡೆದೋಗುತ್ತೆ.
ಬಲೂನ್ ಹೊಡಿಯಲ್ಲ.
ಸರಿ, ಸೀನೆಲ್ಲ ಬೇಡ ಸರ್, ಏನೂ ಆಗಲ್ಲ.
ಅರೆ, ನಾನು ಮಾಡಿ ತೋರಿಸ್ತೀನಿ.
ಇಲ್ಲ ಸರ್, ನಿಮ್ಮ ಕೈಯಲ್ಲಿ ಆಗಲ್ಲ.
ನನ್ನ ಕೈಲಾಗಲ್ಲ.
ಆಗಲ್ಲ.
ಬೇಡ, ನಿನ್ನ ಕೈಲೇ ಮಾಡಿಸಿದ್ರೆ?
ಸರ್, ಅದು ಆಗಲ್ಲ ಸರ್.
ಪುಟ್ಟ, ನಾನು ನಿಂಗೆ ಮ್ಯಾಜಿಕಲ್ ಪವರ್ಸ್ ಕೊಡ್ತೀನಿ ಕಣೋ, ಡೆಫಿನೆಟ್ಲಿ ಆಗುತ್ತೆ. ಯಾಕೆ ಪ್ರಯತ್ನ ಮಾಡ್ತೀಯಾ? ಇದು ತಗೋ ಹೇಳ್ತೀನಿ, ಅದರೊಳಗಡೆ ಹಾಕು. ಓಕೆ, ಇದನ್ನು ತಗೋ. ಈಗ ಅದಕ್ಕೆ ಚುಚ್ಚಬೇಕು, ನಾ ಪವರ್ಸ್ ಕೊಡ್ತೀನಿ, ಕಣ್ಮುಚ್ಚು. ಅಬ್ರಕ ಡಬ್ರ ಹೋಕಸ್ ಫೋಕಸ್ ಗಿಲಿ ಗಿಲಿ ಗುಂಬ. ನಿಂಗೆ ಈಗ ಪವರ್ಸ್ ಬಂದಿದೆ, ಚುಚ್ಚು, ಏನೂ ಆಗಲ್ಲ.
ಸರ್, ಬಲೂನ್ ಒಡೆದೋಗುತ್ತೆ, ಬೇಡ ಸರ್.
ನೀ ಪರವಾಗಿಲ್ಲ, ಚುಚ್ಚು ಹೇಳ್ತೀನಲ್ಲ. ನೀ ಭಯ ಪಟ್ಕೊಂಡು ಚುಚ್ಚಬೇಡ, ಧೈರ್ಯವಾಗಿ ಚುಚ್ಚು. ಚುಚ್ಚು, ಒಳಗಡೆ ಹೇಳ್ತೀನಿ, ಚುಚ್ಚುತ್ತಾ ಹೋಗು, ಚುಚ್ಚು ಚುಚ್ಚು. ಅನ್ಸುತ್ತೆ ಹೊಡೆಯುತ್ತೆ ಅಂತ, ಹೊಡೆಯಲ್ಲ, don't worry, you have powers. ಇನ್ನೊಳಗೆ ಚುಚ್ಚು ನೋಡೋಣ. ಎಸ್, ಈಗ ಇನ್ನೊಂದು ತಗೋ, ಇದನ್ನು ಟ್ರೈ ಮಾಡು.
ಸರ್, ಸಾಕು ಸರ್, ಬಲೂನ್ ಒಡೆದೋಗ್ಬಿಡುತ್ತೆ.
ಏ ಏನು ಆಗಲ್ಲ, ತಗೋ ಹೇಳ್ತೀನಿ. ಇಂಟರ್ಸೆಕ್ಷನ್ ಹೋಗ್ಬೇಕದು, ಎರಡೂ ಕಡೆಯಿಂದ ಚುಚ್ಚಿದಾಗಲೇ ಅಲ್ವಾ ಅದು ಮ್ಯಾಜಿಕ್ ಆಗೋದು. ಚುಚ್ಚು ಹೇಳ್ತೀನಿ, ವೆರಿ ಗುಡ್. ಚುಚ್ಚು, ಟ್ರೈ ಮಾಡು, ಚುಚ್ಚು ಚುಚ್ಚು. ಹೆಂಗಾಯ್ತು ನೋಡಿದ್ಯಾ? ಈಗ ಅದನ್ನು ಜೋರಾಗಿ ಎಳೆದ್ಬಿಡು.
ಸರ್, ಬಲೂನ್ ತೂತಾಗ್ಬಿಟ್ಟು ಪಟ್ ಅನ್ನತ್ತೆ ಸರ್.
ಏನು ಹೇಳಿ ಹೇಳ್ತೀನಿ ನೋಡಿ, ಏನು ಹಾಗೆ ಇಲ್ಲ. ಅದನ್ನು ತೆಗಿ, ಬಲೂನ್ ತೆಗೆದು ನೋಡು, ತೂತಾಗಿದೆಯಾ ನೋಡು
ಇಲ್ಲ ಸರ್, ಏನೂ ಆಗಿಲ್ಲ ಬಲೂನ್.
ನೋಡು.
ಹೆಂಗೆ ಸರ್ ಇದು?
ಅದು ಹಿಂಗೆ ಸರ್, ಅದು ಮ್ಯಾಜಿಕ್ಕು.